ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಹಾಗೆ ನನ್ನೆಲ್ಲ ಪ್ರೀತಿಯ ಸಬ್ಸ್ಕ್ರೈಬರಿಗೂ ನಾನು ಸದಾ ಚಿರಋಣಿ. ಸ್ನೇಹಿತರೆ, horror ಎಂಬುದು ಒಂದು ಕಲ್ಪನೆಯನ್ನು ಅರಳಿಸುವ ಮತ್ತೊಂದು ಮುಖ. ಕಲ್ಪನೆಯ ಬರಹದಲ್ಲಿ ನಮ್ಮದೇ ಆದ ಲೋಕ, ಒಂದಿಷ್ಟು ಭಾವನೆಗಳನ್ನು ಒಳಗೊಂಡ ಪುಟ್ಟ ಪ್ರಯತ್ನ ಇದಾಗಿರುತ್ತೆ. ನಿಮಗೆ ಮನರಂಜನೆ ನೀಡೋ ಸಲುವಾಗಿ ಈ ಸಣ್ಣ ಪ್ರಯತ್ನ. ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿದ್ರೆ ನೀವು ಮುಲಾಜಿಲ್ದೆ ಹೇಳಿ, ನಾನು ಯಾವುದೇ ಬೇಜಾರಿಲ್ಲದೆ ಸರಿ ಮಾಡ್ಕೋತೀನಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಪಾರ್ಟ್ ಒಂದರ ವಿಡಿಯೋದಲ್ಲಿ ಅಂಜಲಿ ತನ್ನ ಸ್ನೇಹಿತೆ ಹೇಳಿದ ಹಾಂಟೆಡ್ ಪ್ಲೇಸ್ ಹುಡುಕೊಂಡು ಬೆಂಗಳೂರಿನಿಂದ ರಾಜಸ್ಥಾನಕ್ಕೆ ಬಂದಿದ್ಲು. ಅಂಜಲಿ ಮತ್ತೆ ಕಿಸಾನ್ ಗುಬ್ಬಚ್ಚಿಗೂಡು ಅನ್ನೋ ಲಾಡ್ಜ್ ಒಂದರಲ್ಲಿ ರೂಮ್ ಕೇಳಲು ಬಂದಾಗ ಆ ಲಾಡ್ಜ್ ಮಾಲೀಕ ಆ ಪ್ಲೇಸ್ನ ಭಯಾನಕ ರಹಸ್ಯದ ಬಗ್ಗೆ ಹೇಳಿದ್ದ. ಮಾರನೇ ದಿನ ಬೆಳಗ್ಗೆ ಅಂಜಲಿ ಮತ್ತೆ ಕಿಸಾನ್ ತಮ್ಮ ಸಲಕರಣೆಗಳನ್ನು ಸಿದ್ಧ ಮಾಡಿಕೊಂಡು ಪಟ್ನಾ ಗ್ರಾಮದ ಕಡೆಗೆ ಹೊರಟಿದ್ರು. ಅವರಿದ್ದ ಲಾಡ್ಜಿನಿಂದ ಸುಮಾರು ಹತ್ತು ಕಿಲೋಮೀಟರ್ ಆಗ್ತಿತ್ತು ಆ ಹಳ್ಳಿಯನ್ನು ತಲುಪೋಕೆ. ಅವರು ಓಡಾಡಲು ಸ್ಥಳೀಯ ಜೀಪ್ ಒಂದನ್ನು ಬಾಡಿಗೆಗೆ ಬುಕ್ ಮಾಡ್ಕೊಂಡಿದ್ರು. ಅರ್ಧ ಗಂಟೆಗಳ ಪ್ರಯಾಣ ಮಾಡಿ ಹಳ್ಳಿ ತಲುಪಿದವರು ಅನೇಕ ಮಂದಿಯನ್ನ ರಾಣಿ ಬಂಗಲೆ ವಿಚಾರವಾಗಿ ಕೇಳಿದ್ರು. ಆದರೆ ಸರಿಯಾದ ಮಾಹಿತಿ ದೊರಕಲಿಲ್ಲ. ಎರಡು ದಿನಗಳು ಹೀಗೆ ಕಳೆದ್ವು. ಕೊನೆಗೆ ಅಂಜಲಿಗೆ ಆ ಬಂಗಲೆ ಹತ್ರ ಹೋದ್ರೆ ಏನಾದರೂ ಮಾಹಿತಿ ಸಿಗ್ಬೋದು ಅಂತ ಯೋಚನೆ ಮಾಡ್ತಾ ಇದ್ಲು. ಬೆಳಗ್ಗೆ ಬೇಗ ಎದ್ದು ತಮ್ಮ ತಮ್ಮ ಸಲಕರಣೆಗಳನ್ನು ತಗೊಂಡು ರಾಣಿ ಬಂಗಲೆ ತಲುಪಿದ್ರು. ಬಹಳ ವಿಶಾಲವಾದ ಸ್ಥಳವನ್ನ ಆ ಕಟ್ಟಡ ನಿರ್ಮಾಣಕ್ಕೆ ಬಳಸಲಾಗಿತ್ತು. ಅಲ್ಲಿನ ದೊಡ್ಡದಾದ ಗೇಟ್ ಒಂದನ್ನು ತೆರೆದು ಒಳಗೋದ್ರು. ಸುತ್ತಲೂ ಮೋಹಕವಾದ ಗಿಡ ಮರಗಳು ಬೆಳೆದಿತ್ತು. ಅಂಜಲಿ ಪ್ಯಾರಾನಾರ್ಮಲ್ ಎಫೆಕ್ಟ್ ಡಿಟೆಕ್ಟರ್ ಚಾಲನೆ ಮಾಡಿ ತನ್ನ ಕೈಲಿಟ್ಕೊಂಡ್ಲು. ಕಿಸನ್ ಕ್ಯಾಮರಾದಲ್ಲಿ ವಿಡಿಯೋ ರೆಕಾರ್ಡ್ ಮಾಡ್ತಾ ಸುತ್ತಮುತ್ತ ಇರೋ ಎಲ್ಲ ದೃಶ್ಯವನ್ನು ಸೆರೆ ಹಿಡಿತಾ ಮುಂದೆ ಮುಂದೆ ಸಾಗ್ತಾ ಇದ್ದ. ಅವರು ಇನ್ನೊಂದು ಐವತ್ತು ಅಡಿಗಳಷ್ಟು ದಾಟುವುದರೊಳಗೆ ಅಲ್ಲಿನ ದೊಡ್ಡ ಗೇಟ್ ಇದ್ದಕ್ಕಿದ್ದಾಗೆ ದಡಾರಂತ ಮುಚ್ಕೊಳ್ತು. ಇಬ್ಬರು ತಕ್ಷಣ ಹಿಂದಕ್ಕೆ ತಿರುಗಿ ನೋಡಿದ್ರು. ಆದರೆ ಅಲ್ಲಿ ಯಾರೂ ಇರಲಿಲ್ಲ. ಅವರೆದೆ ಜೋರಾಗಿ ಒಡೆದುಕೊಳ್ಳಲು ಶುರುವಾಗಿತ್ತು. ಒಂದೇ ಬಾರಿಗೆ ಅಂಜಲಿ ಕೈಲಿದ್ದ ಡಿಟೆಕ್ಟರ್ ದೀಪಗಳು ಮೆಲ್ಲಗೆ ಮಿನುಗಲು ಶುರುವಾಗಿದ್ವು. ಆವಾಗಲೇ ಅಂಜಲಿ ಮತ್ತೆ ಕಿಸನ್ಗೆ ನಮ್ಮ ಸುತ್ತಮುತ್ತ ಯಾವುದೋ ದುಷ್ಟಶಕ್ತಿ ಇದೆ ಅಂತ ಖಾತರಿಯಾಗಿತ್ತು. ಆದರೆ ಅಂಜಲಿ ಹೆದರ್ಲಿಲ್ಲ. ಕಿಸನ್ಗೆ ಕ್ಯಾಮ್ರಾ ಎಲ್ಲ ಕಡೆ ತಿರುಗಿಸಿ ಸೆರೆ ಹಿಡಿಯಲು ಸನ್ನೆ ಮಾಡಿ ಹೇಳಿದ್ಲು. ಕೆಲ ಕ್ಷಣಗಳ ಕಾಲ ಅಲ್ಲೇ ನಿಂತು ಆಮೇಲೆ ಮುಂದೆ ಸಾಗಿದವರಿಗೆ ದೊಡ್ಡದಾದ ಬಿರುಕು ಬಿಟ್ಟಿರೋ ಗೋಡೆಗಳು, ಮನೆಯ ತುಂಬ ಧೂಳು, ಅಲ್ಲಲ್ಲಿ ಜೇಡಗಳು ಪರದೆ ನಿರ್ಮಿಸಿದ್ವು. ಮುರಿದು ಬಿದ್ದಿರೋ ಡೋರು, ಒಡೆದು ಚೂರಾಗಿರೋ ಕಿಟಕಿ ಗ್ಲಾಸ್ಗಳು, ಮನೆಯ ತುಂಬ ಎಲ್ಲ ವಸ್ತುಗಳು ಹಾಳಾಗಿ ಅಲ್ಲಲ್ಲಿ ಚಲಾಪಿಲಿಯಾಗಿ ಬಿದ್ದಿದ್ವು. ಮನೆಯ ತುಂಬ ಹಸಿ ಬಟ್ಟೆಗಳ ಮುಗ್ಗಿಡಿದಿರೋ ವಾಸನೆ ಬರ್ತಾ ಇತ್ತು.
ಹಾಗೆ ಸ್ವಲ್ಪ ದೂರ ಬಂದಾಗ ಅವರಿಗೆ ಒಂದು ಹಳೆಯ ಕಾಲದ ಕಟ್ಟಡ ಕಾಣಿಸ್ತು. ಬರೀ ಮಣ್ಣು, ಗಾರೆ ಕಲ್ಲುಗಳು ಮತ್ತು ಸಾವತರದ ಮರಗಳನ್ನು ಬಳಸಿ ನಿರ್ಮಿಸಿದ್ರು. ನೋಡಲು ಸುಂದರವಾಗಿಯೂ ಇತ್ತು ಮತ್ತು ಅಷ್ಟೇ ಭಯಾನಕವಾಗಿಯೂ ಕಾಣ್ತಾ ಇತ್ತು. ಕ್ಷಣ ಕ್ಷಣಕ್ಕೂ ಕುಂಬಾರುಳದ ಗುಮ್ಮನ್ನೋ ಶಬ್ದ ಅವರ ತಲೆ ತಿರುಗಿಸುವಂತಿತ್ತು. ನಿಧಾನವಾಗಿ ಹೆಜ್ಜೆ ಹಾಕ್ತಾ ಆ ಕಟ್ಟಡದ ಮುಖ್ಯ ದ್ವಾರವನ್ನು ಸಮೀಪಿಸಿದ್ರು. ಅಲ್ಲಿ ಕೆಲವು ತಾಯಿತ, ನಿಂಬೆಹಣ್ಣು, ಮಂತ್ರಿಸಿದ ದಾರಗಳಿಂದ ಬಾಗಿಲನ್ನ ಭದ್ರವಾಗಿ ಮುಚ್ಚಲಾಗಿತ್ತು. ಅದನ್ನ ತೆಗಿಬೇಕು ಅಂತ ಅಂಜಲಿ ಬಹಳ ಶ್ರಮ ಪಟ್ಲು. ಆದ್ರೆ ಅದು ಬಾಗಿಲು ಓಪನ್ ಆಗ್ಲಿಲ್ಲ. ನಂತರ ಕಿಸನ್ ಮತ್ತೆ ಅಂಜಲಿ ಇಬ್ರು ಸೇರಿ ಕಟ್ಟಿರೋ ತಾಯಿತದ ದಾರಗಳನ್ನ ಕಿತ್ತು ಬಿಸಾಕಿದ್ರು. ಆ ಬಾಗಿಲಿಗೆ ಗಟ್ಟಿಯಾಗಿ ಹೊಡೆದಿರೋ ಮೊಳೆಯನ್ನ ಕಲ್ಲಿನಿಂದ ಜಜ್ಜಿದ್ರು. ಆದ್ರೂ ಆ ಡೋರ್ ಒಂದು ಸಾಸಿವೆ ಕಾಳಿನಷ್ಟು ಅಲುಗಾಡ್ಲಿಲ್ಲ. ಅಂಜಲಿ, ಕಿಸನ್, ಯಾಕೋ ಈ ಡೋರ್ ಓಪನ್ ಆಗ್ತಾ ಇಲ್ಲ, ಒಂದು ಸಲ ನಾವು ಈ ಕಟ್ಟಡದ ಸುತ್ತ ಏನಿದೆ ನೋಡ್ಕೊಂಡು ಬರೋಣವಾ ಅಂತ ಕೇಳಿದ್ಲು. ಸರಿ ಅಂತ ಮುಂದೆ ಹೊರಟಾಗ ಅಂಜಲಿ ಕೈಲಿದ್ದ ಪ್ಯಾರಾನಾರ್ಮಲ್ ಎಫೆಕ್ಟ್ ಡಿಟೆಕ್ಟರ್ನ ದೀಪಗಳು ಮಿನುಗ್ತಲೇ ಇದ್ವು. ಆದರೆ ಅವಳಿಗೆ ಸುತ್ತಮುತ್ತಲೂ ಅಂತಹ ಯಾವುದೇ ಆತ್ಮಗಳ ಸುಳಿವು ಕಾಣಲಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಮುಂದೆ ಸಾಗೋದ್ರೊಳಗೆ ಹಿಂದೆ ಯಾರೋ ಬಲಭಾಗದಿಂದ ವೇಗವಾಗಿ ತಮ್ಮ ಎಡಭಾಗಕ್ಕೆ ಹೋದಾಗಾಯ್ತು. ಅದೇ ಕ್ಷಣದಲ್ಲಿ ಅಂಜಲಿ ಕೈಲಿದ್ದ ಡಿಟೆಕ್ಟರ್ ದೀಪಗಳು ಬಹಳ ಪ್ರಬಲವಾಗಿ ಮಿನುಗ್ತಾ ಎಲ್ಲ ದೀಪಗಳು ಒಮ್ಮೆಲೆ ಜೋರಾಗಿ ಹೊತ್ತಿ ಉರಿತಾ ಇದ್ವು. ಇಬ್ಬರು ತಕ್ಷಣ ಹಿಂದಕ್ಕೆ ತಿರುಗಿ ನೋಡಿದ್ರು. ಆದ್ರೆ ಅಲ್ಲಿ ಯಾರೂ ಕಾಣಲಿಲ್ಲ. ಕಿಸನ್, ಮೇಡಮ್, ಇಲ್ಲಿ ಪ್ಯಾರಾನಾರ್ಮಲ್ ಆಕ್ಟಿವಿಟಿ ಇರೋ ಹಾಗಿದೆ ಮೇಡಮ್, ಬಿ ಕೇರ್ಫುಲ್ ಆಗಿರಬೇಕು. ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಈ ಜಾಗ ಖಾಲಿ ಮಾಡ್ಕೊಂಡು ಹೋದ್ರೆ ನಮಗೆ ಒಳ್ಳೇದು ಅಂದ ತನ್ನ ಹಣೆ ಮೇಲಿನ ಬೆವರು ಹನಿಗಳನ್ನು ಒರೆಸ್ತಾ. ಅದಕ್ಕೆ Anjali, I know Kisan, please ಆಗೋ ಕೆಲಸ ನೋಡು ಅಂದ್ಲು ಪಿಸು ಮಾತಲ್ಲಿ. ಕಿಸನ್ ತಲೆ ತೂಗುತ್ತಾ ಮನಸ್ಸಿನಲ್ಲೇ, ಈ ಮೇಡಮ್ಗೆ ಎಲ್ಲ ಗೊತ್ತು ಗುರು, ದೆವ್ವಗಳಿಗೆ ನನ್ನ ಬಲಿ ಕೊಡೋವರೆಗೂ ಈ ಮೇಡಮ್ಗೆ ಸಮಾಧಾನ ಇಲ್ಲ ಅನ್ಸುತ್ತೆ ಅಂದ್ಕೊಂಡು ಅವಳ ಹಿಂದೆ ನಡೆದ ಸಣ್ಣಗೆ ನಡುಗುತ್ತಾ. ಇಬ್ಬರು ಆ ಕಟ್ಟಡದ ಹಿಂಬದಿಗೆ ಬಂದರು. ಅದೇ ಸಮಯಕ್ಕೆ ದಡಾರೆಂದು ಶಬ್ದದ ಜೊತೆಗೆ ವಿಕಾರವಾದ ಭಯ ಹುಟ್ಟಿಸುವಂಥ ಕೂಗು ಒಂದು ಕೇಳಿಸ್ತು. ಈಗ ಅಂಜಲಿಯ ಮನಸ್ಸಲ್ಲಿ ಸಣ್ಣಗೆ ಭಯ ಶುರುವಾಗಿತ್ತು. ಕಿಸನ್ ಗಾಳಿಗೆ ಅಲುಗಾಡುವ ತರಂಗಗಳಂತೆ ತರತರ ನಡುಗಲು ಶುರು ಮಾಡಿದ್ದ. ಇಬ್ಬರಿಗೂ ಮನಸ್ಸಲ್ಲಿ ವಿಪರೀತ ಭಯ ಶುರುವಾಗಿತ್ತು. ಅಲ್ಲಿಂದ ಹೊರಹೋಗಲು ಬೇರೆ ಯಾವ ದಾರಿನೂ ಕಾಣದೆ ಕಿಸನ್ ಮತ್ತೆ ಅಂಜಲಿ ಹಾಗೆ ಭಯದಿಂದ ಮುಂದೆ ಸಾಗ್ತಾ ಇದ್ರು. ಹಾಗೆ ಹೋಗ್ತಾ ಇರುವಾಗ ದೂರದಲ್ಲಿ ಯಾರೋ ನಿಂತರ ಹಾಗೆ ಕಾಣಿಸ್ತು ಅಂಜಲಿಗೆ. ತಕ್ಷಣ ಕಿಸನ್ಗೆ ವಿಡಿಯೋ ಕವರೇಜ್ ಮಾಡಲು ಹೇಳಿದ್ಲು. ಅಂಜಲಿ ಫೋಟೋ ತೆಗಿತಾ ಇದ್ದಾಗೆ ಅವಳ ಮುಂದೆ ಯಾರೋ ಪ್ರತ್ಯಕ್ಷವಾಗಿ ಅವಳ ಕತ್ತನ್ನು ಹಿಸುಕಲು ಪ್ರಾರಂಭಿಸಿದ್ರು. ಅಂಜಲಿ ತಕ್ಷಣ ಆತ್ಮನ ನೋಡಿ ತಲೆ ಸುತ್ತು ಬಂದು ಅಲ್ಲೇ ಬಿದ್ದಿದ್ಲು. ಕಿಸನ್ ಗಾಬರಿಯಿಂದ ಅಂಜಲಿ ಎತ್ಕೊಂಡು ಅಲ್ಲಿಂದ ಹೊರಬಂದ. ಅಷ್ಟೊತ್ತಿಗೆ ಮನೆ ಒಳಗಿದ್ದ ಭಯಂಕರ ಗಾಳಿ ತಣ್ಣಗಾಗಿತ್ತು. ಕಿಸನ್ ಎಚ್ಚರ ತಪ್ಪಿ ಬಿದ್ದಿದ್ದ ಅಂಜಲಿನ ನಿಧಾನವಾಗಿ ಸಮಾಧಾನ ಮಾಡುವಲ್ಲಿ ನಿರತನಾಗಿದ್ದ. ಅದೇ ಸಮಯಕ್ಕೆ ಆ ಕಡೆಯಿಂದ ಬಂದ ಒಬ್ಬ ವ್ಯಕ್ತಿ, ಯಾರು ನೀವು, ಆ ಹವೇಲಿ ಬಂಗಲೆಯೊಳಗೆ ಯಾಕೆ ಹೋಗಿದ್ರಿ ಅಂತ ಕೇಳ್ದ. ಕಿಸನ್, ಸರ್ ನಾವು ಬೆಂಗಳೂರಿನವರು, ಆ ಬಂಗಲೆಯಲ್ಲಿ ದೆವ್ವಗಳ ಕಾಟ ಇದೆ ಅಂತ ಊರಿನವರು ಮಾತಾಡ್ತಿದ್ದಾರೆ ಅಲ್ವಾ, ಅದಕ್ಕೆ ಅದ್ರ ಬಗ್ಗೆ ಮಾಹಿತಿ ಕಲೆ ಹಾಕೋಕೆ ಅಂತ ಬಂದಿದ್ವಿ. ನಿಮಗೇನಾದರೂ ಗೊತ್ತಿದ್ರೆ ಹೇಳಿ ಸರ್ ಪ್ಲೀಸ್ ಅಂತ ಕೇಳ್ದ. ಅದಕ್ಕೆ ಆ ವ್ಯಕ್ತಿ, ಸರಿ ಹೇಳ್ತೀನಿ, ಇಲ್ಲೇ ಪಕ್ಕದಲ್ಲೇ ನನ್ನ ಮನೆ ಇದೆ ಬನ್ನಿ, ಮೊದಲು ಇಲ್ಲಿಂದ ಹೋಗ್ಬೇಕು, ಅವರು ಮತ್ತೆ ಬಂದರೆ ಯಾರನ್ನೂ ಬಿಡಲ್ಲ ಅಂತ ಅಂಜಲಿ ಮತ್ತೆ ಕಿಸನ್ನನ್ನು ತನ್ನ ಮನೆಗೆ ಕರ್ಕೊಂಡು ಹೋದ. ಮನೆಗೆ ಬಂದಾಗೆ ಅಂಜಲಿ ಮತ್ತೆ ಕಿಸನ್ನನ್ನು ಆ ವ್ಯಕ್ತಿ ಅವನ ಹೆಂಡತಿಯಾದ ರಾಣಿ ರತ್ನ ಮತ್ತೆ ಮಗ ಕೌಶಿಕ್ ರಾಜ್ಗೆ ಪರಿಚಯ ಮಾಡಿಸಿದ. ಮನೆಗೆ ಬಂದ ಅತಿಥಿಗಳಿಗೆ ರಾಣಿ ರತ್ನ ಎರಡು ತಟ್ಟೆಯಲ್ಲಿ ಚಪಾತಿ ಆಲೂಗಡ್ಡೆ ಪಲ್ಯ ತಂದುಕೊಟ್ಲು. ಕಿಸನ್ ಮತ್ತೆ ಅಂಜಲಿ ಕೊಟ್ಟಿದ್ದನ್ನು ಬೇಡ ಅನ್ನೋಕೆ ಮನಸ್ಸಾಗದೆ ತಿನ್ನಲು ಶುರು ಮಾಡಿದ್ರು. ಕಿಸನ್, ಅಂದಾಗೆ ಯಜಮಾನ್ರೆ, ಆ ರಾಣಿ ಬಂಗಲೆ ಬಗ್ಗೆ ಹೇಳಲೇ ಇಲ್ವಲ್ಲ ಅಂತ ಕೇಳ್ದ. ಆಗ ಆ ವ್ಯಕ್ತಿ ಆ ಬಂಗಲೆಯ ಭಯಾನಕ ರಹಸ್ಯವನ್ನು ಹೇಳಲು ಶುರು ಮಾಡ್ದ. ಅದೊಂದು ದೊಡ್ಡ ಕತೆ ಸ್ವಾಮಿ. ಈ ರಾಣಿ ಬಂಗಲೆಗೆ ಮತ್ತೊಂದು ಹೆಸರು ಹವೇಲಿ ಅಂತ. ಇವಾಗ ಒಂದು ಇಪ್ಪತ್ತು ವರ್ಷಗಳ ಹಿಂದೆ ಹವೇಲಿ ಅನ್ನೋ ಒಂದು ರಾಜವಂಶ ಇತ್ತು. ಆ ಬಂಗಲೆ ಯಜಮಾನ ಮುಕುಂದರಾಯ ರಾಜ ಅಂತ. ತುಂಬ ಒಳ್ಳೆಯ ವ್ಯಕ್ತಿ. ಈ ಊರಲ್ಲಿ ಯಾರೇ ಕಷ್ಟ ಆದರೂ ತಪ್ಪದೇ ಸಹಾಯ ಮಾಡ್ತಾ ಇದ್ದ. ಒಂದು ದಿನ ಪಕ್ಕದ ರಾಜ್ಯದಿಂದ ಈ ರಾಜನ ಮೇಲೆ ಯುದ್ಧಕ್ಕೆ ಬಂದರು. ಮುಕುಂದರಾಜ ಊರಿನವರ ಮೇಲೆ ಇರೋ ಕಾಳಜಿಯಿಂದಾಗಿ ಪಕ್ಕದ ರಾಜ್ಯದಿಂದ ಒಂದು ಒಪ್ಪಂದ ಮಾಡ್ಕೊಂಡ. ಅದೇನು ಅಂದರೆ, ನನ್ನ ಅರ್ಧ ರಾಜ್ಯವನ್ನು ನಿಮಗೆ ಬಿಟ್ಕೊಡ್ತೀನಿ, ಆದರೆ ನಮ್ಮ ಊರಿನ ಜನರಿಗೆ ತೊಂದರೆ ಕೊಡಬೇಡಿ ಅಂತ. ಈ ನಿರ್ಧಾರವನ್ನು ಒಪ್ಪದ ಅವರ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು ಅವರ ಮೇಲೆ ತಿರುಗಿ ಬಿದ್ದರು. ಅವರ ಹೆಸರು ಮೊದಲನೆಯವನು ಕಾಳಪ್ಪ ರಾಜ, ಎರಡನೆಯವನು ಬಲ್ಲಾಳ ರಾಜ, ಮೂರನೆಯವನು ಅಧೀರ ರಾಜ, ನಾಲ್ಕನೆಯವನು ಗರುಡ ರಾಜ ಅಂತ. ಅರ್ಧ ರಾಜ್ಯ ಬಿಟ್ಕೊಡೋ ಒಪ್ಪಂದ ಮಾಡ್ಕೊಂಡಿರೋ ಈ ರಾಜನನ್ನೇ ಮುಗಿಸಿದ್ರೆ ಆಮೇಲೆ ನಾವು ರಾಜ್ಯ ಕೊಡಲ್ಲ ಅಂತ ಅವ್ರ ಮೇಲೆ ಯುದ್ಧ ಮಾಡ್ಬೋದು. ಹೇಗಿದ್ರು ಈ ಊರಿನವರೇ ಇದ್ದಾರೆ ಜನಗಳು ಯುದ್ಧ ಮಾಡೋಕೆ, ನಾವು ಮಾತ್ರ ಕ್ಷೇಮವಾಗಿಯೇ ಇರ್ತೀವಿ ಅಂತ ಒಂದು ದಿನ ಮುಕುಂದ ರಾಜನ ಕತ್ತಿಗೆ ಹಗ್ಗ ಬಿಗಿದು ಸಾಯಿಸಿದ್ರು. ಅದನ್ನು ತಡೆಯೋಕೆ ಬಂದ ಅವನ ಹೆಂಡತಿ ಸುನಂದ, ಇಬ್ಬರು ಹೆಣ್ಣು ಮಕ್ಕಳು, ಹಾಗೆ ನಾಲ್ಕು ಜನ ಗಂಡು ಮಕ್ಕಳು, ಮತ್ತು ಆ ಇಬ್ಬರು ಹೆಣ್ಣು ಮಕ್ಕಳನ್ನು ಮದುವೆಯಾಗಿದ್ದ ಇಬ್ಬರು ಅಳಿಯಂದಿರು, ಒಟ್ಟು ಹತ್ತು ಜನರನ್ನು ಒಂದೇ ದಿನ ಸಾಯಿಸಿ ಆ ಬಂಗಲೆಯ ರೂಮ್ ಒಂದರಲ್ಲಿ ಹಾಕಿದ್ರು. ಅವರ ಮೇಲೆ ಕಲ್ಲು ಸಿಮೆಂಟಿನಿಂದ ಕಟ್ಟಡಗಳನ್ನು ಕಟ್ಟಿ ದೇಹಗಳನ್ನು ಮುಚ್ಚಾಕಿದ್ರು. ಅದು ಒಂದು ವಾರ ಆದರೂ ಗೊತ್ತಾಗಲಿಲ್ಲ. ಆದರೆ ದಿನದಿಂದ ದಿನಕ್ಕೆ ವಿಪರೀತ ವಾಸನೆ ಹೆಚ್ಚಾಗಿ ಆಮೇಲೆ ಗೊತ್ತಾಯಿತು ಜನಗಳಿಗೆ. ನಂತರ ಅವರೆಲ್ಲ ದೆವ್ವಗಳಾಗಿ ಅವರನ್ನು ಸಾಯಿಸಿದವರನ್ನು ಯಾರನ್ನೂ ಜೀವಂತವಾಗಿ ಬಿಟ್ಟಿಲ್ಲ. ಅಷ್ಟೇ ಅಲ್ಲ, ಇವಾಗಲೂ ಆ ಮನೆ ಒಳಗೆ ಯಾರೇ ಹೋದರೂ ಅವರು ವಾಪಸ್ ಬರಲ್ಲ. ಅದಾಗಲೇ ಎಷ್ಟೋ ಜನ ಸತ್ತೋಗಿದ್ದಾರೆ ಅವ್ರ ಕೈಲಿ. ಆದರೆ ನಿಮ್ಮ ಅದೃಷ್ಟ ಚೆನ್ನಾಗಿದೆ ಅನಿಸುತ್ತೆ, ಅದಕ್ಕೆ ನಿಮ್ಮನ್ನು ಯಾರೂ ಏನೂ ಮಾಡೋಕ್ಕಾಗಲಿಲ್ಲ. ಬಹುಶಃ ನಿಮ್ಮನ್ನು ಏನೋ ಕಾಯ್ತಾ ಇದೆ, ಅದಕ್ಕೆ ನೀವು ನಮ್ಮ ಮುಂದ್ಗಡೆ ಕೂತ್ಕೊಂಡು ಮಾತಾಡ್ತಾ ಇದ್ದೀರಾ ಅಂತ ಮಾತು ನಿಲ್ಲಿಸಿದ.
ಅಂಜಲಿ ಮತ್ತೆ ಕಿಶನ್ಗೆ ಅವನ ಮಾತು ವಿಚಿತ್ರ ಅನ್ಸಿದ್ರು ಸರಿ, ನಿಮ್ಮಿಂದ ನಮ್ಮ ಜೀವ ಉಳಿತು ಅಂತ ಅವ್ರಿಗೆ ಕೈ ಮುಗಿದು ತಮ್ಮ ಲಾಡ್ಜಿನ ಕಡೆ ಹೊರಟರು. ಕಿಶನ್ ಲಾಡ್ಜ್ನ ಬಿಲ್ ಕಟ್ಟೋಕೆ ಅಂತ ಬಂದಾಗ ಆ ಲಾಡ್ಜ್ನ ಮಾಲೀಕ, ಏನಪ್ಪ ಆ ಬಂಗಲೆ ಬಗ್ಗೆ ಏನಾದರೂ ಮಾಹಿತಿ ಸಿಕ್ತಾ ಅಂತ ಕೇಳ್ದ. ಅದಕ್ಕೆ ಕಿಶನ್, ಹೌದು ಯಜಮಾನ್ರೆ ಸಿಕ್ತು. ಆ ಬಂಗಲೆ ಪಕ್ಕದಲ್ಲಿ ಒಂದು ಮನೆ ಇದೆಯಲ್ಲ, ಅಲ್ಲಿ ಮುನಿಯಪ್ಪ ರಾಜ ಅಂತ ಇದ್ದಾರಲ್ಲ, ಅವರೇ ಹೇಳಿದ್ರು ಅಂತ ಹೇಳ್ದ. ಆ ಲಾಡ್ಜ್ನ ಮಾಲೀಕ ಜೋರಾಗಿ ನಗ್ತಾ, ನಿನಗೇನ್ ತಲೆಗಿಲೆ ಕೆಟ್ಟಿದೆಯಾ, ಸತ್ತೋರ್ ನಿನಗೆ ಹೇಗೆ ಬಂದು ನಿಜ ಹೇಳಕ್ ಸಾಧ್ಯ ಅಂತ ತಮಾಷೆ ಮಾಡ್ತಾ ನಗ್ತಾ ಇದ್ದ. ಕಿಶನ್, ಯಜಮಾನ್ರೆ ದಯವಿಟ್ಟು ನಿಜ ಹೇಳಿ ಅಂದಾಗ ಆ ಲಾಡ್ಜ್ನ ಮಾಲೀಕ, ಅಯ್ಯೋ ಹುಚ್ಚಪ್ಪ, ಆ ಮುನಿಯಪ್ಪ ರಾಜ ಬೇರೆ ಯಾರೂ ಅಲ್ಲ, ಮುಕುಂದ ರಾಜನ ಎರಡನೇ ಮಗಳ ಗಂಡ, ಅಂದ್ರೆ ಮುಕುಂದ ರಾಜನ ಅಳಿಯ, ಅವ್ರ ಜೊತೆ ಅವನು ಸತ್ತು ಇಪ್ಪತ್ತು ವರ್ಷ ಕಳೀತು ಅಂತ ಮಾತು ನಿಲ್ಲಿಸಿದ. ಆ ಮಾತು ಕೇಳಿದ ಕಿಶನ್ಗೆ ಒಂದು ಕ್ಷಣ ಎದೆ ಬಡಿತ ನಿಂತಂತಾಗಿತ್ತು. ಕೂಡಲೇ ಕಿಶನ್ ಲಾಡ್ಜ್ ಬಿಲ್ ಪೇ ಮಾಡಿ ಅಲ್ಲಿಂದ ಹೊರಟ. ಹಾಗೆ ಕಾರಲ್ಲಿ ಹೋಗ್ತಾ ಇದ್ದಾಗ ಅಂಜಲಿ, ಛೆ ಬಂದಿದ್ದಕ್ಕೂ ಏನೂ ಪ್ರಯೋಜನ ಆಗಲಿಲ್ಲ, ಸರಿಯಾಗಿ ವಿಡಿಯೋ ಮಾಡೋಕ್ಕೂ ಆಗಲಿಲ್ಲ, ಆ ದೆವ್ವದ ಅನುಭವ ಏನೋ ಆಯಿತು, ಬಟ್ ಅದಕ್ಕೆ ಸರಿಯಾದ ಸಾಕ್ಷಿ ಇಲ್ವಲ್ಲ ಅಂತ ಕಿಶನ್ನ ಕೇಳಿದ್ಲು. ಆಗ ಕಿಶನ್ ಆ ಲಾಡ್ಜ್ನ ಮಾಲೀಕ ಹೇಳಿದ ಭಯಾನಕ ರಹಸ್ಯವನ್ನು ಅಂಜಲಿಗೆ ಹೇಳುವಾಗ ಅಂಜಲಿ ಬೆವರಿನಿಂದ ಬೆವತು ಹೋಗಿದ್ಲು. ಯಾಕಂದ್ರೆ ಆ ವ್ಯಕ್ತಿ ಮನೆಯಲ್ಲಿ ಊಟದ ಸಾಮಗ್ರಿಗಳು ಏನೂ ಇರಲಿಲ್ಲ, ಆದರೂ ಊಟ ತಂದುಕೊಟ್ರು. ಆ ಮನೆಯ ಅಕ್ಕಪಕ್ಕದಲ್ಲಿ ಯಾವ ಮನೆಯೂ ಇರಲಿಲ್ಲ, ಅದು ಒಂಟಿ ಮನೆ ಆಗಿತ್ತು. ಆ ವ್ಯಕ್ತಿ ಬರುವಾಗ ಆ ಬಂಗಲೆ ಕಡೆಯಿಂದ ಬಂದಿದ್ದನ್ನ ಕಿಶನ್ ಗಮನಿಸಿದ್ದ. ಅದಕ್ಕೆ ಅವನ ಮೇಲೆ ಅನುಮಾನ ಬಂದಿದ್ರಿಂದ ಅವನ ಮುಂದೆ ಕ್ಯಾಮ್ರಾ ವಿಡಿಯೋ ರೆಕಾರ್ಡ್ ಮಾಡಿ ಇಟ್ಟಿದ್ದ. ಆ ವಿಡಿಯೋ ನೋಡಿದಾಗ ಅದರಲ್ಲಿ ಆ ವ್ಯಕ್ತಿಯ ಭಯಾನಕ ವಿಕಾರ ಮತ್ತು ಅವನ ಹೆಂಡತಿ ನಿಜ ಸ್ವರೂಪ ಸೆರೆಯಾಗಿತ್ತು. ಅಂಜಲಿ ನಿಟ್ಟುಸಿರು ಬಿಟ್ಟು ಕಿಶನ್ಗೆ thanks ಹೇಳಿದ್ಲು. ನಂತರ ಅದರಿಂದ ನೈಜ ಆಧಾರಿತ ಕತೆ ಬರೆದು ಅನುಭವ ಆಗಿದ್ದನ್ನ ಸಾಕ್ಷಿ ಸಮೇತ ಪತ್ರಿಕೆಯಲ್ಲಿ ಪ್ರಕಟಣೆ ಮಾಡಿದ್ಲು. ಅಂದಿನಿಂದ ಅಂಜಲಿಗೆ ಅದರಿಂದ ರಾಷ್ಟ್ರ ಮಟ್ಟದ ಹೆಸರು ಬಂದಿತ್ತು. ಅಂಜಲಿ ಅದನ್ನ ತನ್ನ ಸ್ನೇಹಿತನಾದ ಕಿಶನ್ ಮತ್ತೆ ಸೀಮಾಗೆ ಅರ್ಪಿಸಿದ್ಲು. ಯಾಕಂದ್ರೆ ಅವಳ ಈ ಗೆಲುವಿಗೆ ಕಿಶನ್ ಮುಖ್ಯ ಆಧಾರವಾಗಿದ್ದ. ಇನ್ನೊಂದು, ಅವರಿಬ್ಬರು ಹೋಗುವಾಗ ಸೀಮಾಗೆ ಆ ಜಾಗ ತುಂಬಾ ಡೇಂಜರ್ ಅಂತ ತಿಳಿದು ಅವರಿಬ್ಬರಿಗೂ ಗೊತ್ತಿಲ್ಲದೆ ಅವರ ಬ್ಯಾಗಲ್ಲಿ ಕೆಲವು ತಾಯ್ತ ಹಾಕಿದ್ಲು. ಅದರಿಂದ ಸೀಮಾಗೂ ಈ ಗೆಲುವಿನಲ್ಲಿ ಪಾಲೊಂದಿತ್ತು. ಈ ಕಥೆಯಿಂದ ತುಂಬಾ ಹೆಸರು ಮಾಡಿದ್ದ ಅಂಜಲಿ, ನಾನಿನ್ಯಾವತ್ತೂ horror ಕತೆ ಮಾಡಲ್ಲ ಅಂತ ಸೀಮಾಗೆ ಮತ್ತೆ ಕಿಶನ್ಗೆ ಮಾತು ಕೊಟ್ಟಿದ್ಲು. ಆದ್ರೆ ಗೆಲುವಿನ ಆಸಕ್ತಿ ಎಂಬುದು ಯಾರನ್ನೂ ಬಿಡಲ್ಲ ಅಲ್ವಾ ಸ್ನೇಹಿತರೆ. ಅದೇ ರೀತಿ ಒಂದು ತಿಂಗಳು ಕಳೆಯೋದ್ರೊಳಗೆ ಅಂಜಲಿಗೆ ಮತ್ತೊಂದು ಕರೆ ಬಂದಿತ್ತು. ಕೇರಳದಲ್ಲಿ ಹಾಂಟೆಡ್ ಪ್ಲೇಸ್ ಇದೆ, ಅಲ್ಲಿ ಒಬ್ಬ ಮಹಿಳೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಅಂತ. ಅಂಜಲಿ ಈ ವಿಷಯನ ಕಿಶನ್ಗೆ ಹೇಳಿ ತನ್ನ ಜೊತೆ ಬರುವಂತೆ ಕೇಳ್ಕೊಂಡ್ಲು. ಆಗ ಕಿಶನ್ ಮನಸ್ಸಲ್ಲೇ, ಈ ಅಂಜಲಿಗೆ ನನ್ನ ದೆವ್ವಗಳಿಗೆ ಬಲಿ ಕೊಟ್ಟಾಗ್ಲೇ ಸಮಾಧಾನ ಅನ್ಸುತ್ತೆ ಅಂತ ತಲೆ ಅಲ್ಲಾಡಿಸಿದ. ಈ ಸಲ ಕೇರಳಕ್ಕೆ ದೆವ್ವದ ಎಕ್ಸ್ಪೀರಿಯನ್ಸ್ ಮಾಡೋಕೆ ಅಂತ ಅಂಜಲಿ ಮತ್ತೆ ಕಿಶನ್ ಜೊತೆ ಸೀಮಾನೂ ಹೋಗೋಕೆ ರೆಡಿಯಾಗಿದ್ಲು. ಇದಿಷ್ಟು ಇವತ್ತಿನ ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಶೇರು ಕಾಮೆಂಟು ಮಾಡ್ತೀರಾ ಅನ್ನೋ ಭರವಸೆಯಿಂದ ಬೇರೆ ಕತೆ ಜೊತೆ ಮತ್ತೆ ಸಿಗ್ತೀನಿ. Love you, take care, bye bye.